ಇನ್ನು ರಾಜಕೀಯದಲ್ಲಿ ಒಬ್ಬರ ಮೇಲೆ ಒಬ್ಬರಿಗೆ ದ್ವೇಷ ಇರುತ್ತೆ, ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗತ್ತೆ ಅಂತ ಬೆಂಗಳೂರಿನಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮತ್ತೊಬ್ಬ ಕಾಂಗ್ರೆಸ್ನ ಪ್ರಭಾವಿ ಸಚಿವರ ಹೇಳಿಕೆ, ನಾವು ಎಚ್ಚರಿಕೆಯಿಂದ ಇರದಿದ್ರೆ ಹೀಗೆ ಆಗುತ್ತೆ, ರಾಜಣ್ಣ ದೆಹಲಿಗೆ ಹೋಗ್ತೀನಿ ಅಂತ ಹೇಳ್ತಿದ್ದಾರೆ, ಹೈಕಮಾಂಡ್ ಜೊತೆ ಮಾತುಕತೆ ಬಳಿಕ ಸರಿ ಹೋಗಬಹುದು ಅಂತ ಸಚಿವ ಸತೀಶ್ ಜಾರಕಿಹೊಳಿ ಮಾರ್ಮಿಕ ಮಾತು. ರಾಜಕೀಯದಲ್ಲಿ ಒಬ್ಬರ ಮೇಲೆ ಒಬ್ಬರಿಗೆ ದ್ವೇಷ ಇರುತ್ತೆ ಅಂತ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗತ್ತೆ, ಎಚ್ಚರಿಕೆ ತಪ್ಪಿದ್ರೆ ಈ ತರದ ಅನಾಹುತಗಳು ಸಂಭವಿಸುತ್ತೆ ಅಂತ ಬೆಂಗಳೂರಿನಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಾವು ಎಚ್ಚರಿಕೆಯಿಂದ ಇರದಿದ್ರೆ ಈ ತರ ಆಗುತ್ತೆ ಅಂತ.
ಆಗೋಲ್ಲ ಅಂತ ಘಟನೆಗಳಾಗಿದೆ, ಅದಕ್ಕಾಗಿ ಕೊಡ್ಲಿಕ್ಕೆ ಬಂತ ಅದು ಹೈಕಮಾಂಡ್ ನಿರ್ಧಾರ. ನಿನ್ನೆನೇ ಅದ್ರ ಬಗ್ಗೆ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ ಸ್ವಂತ ರಾಜಣ್ಣವರೇ. ಸೊ ಏನಾಗಿದೆ ಅಂತ ಆಗ್ಲಿಕ್ಕೆ ಅದಕ್ಕೆ ಚರ್ಚೆ ಮಾಡ್ಲಿಕ್ಕೆ ಅವಕಾಶ ಬೇಕಾಗ್ತದೆ. ಅವರು ಕೂಡ ಹೇಳಿದಾರೆ, ನಾನು ಡೆಲ್ಲಿಗೆ ಹೋಗ್ತೀನಿ, ಅದ್ರ ಬಗ್ಗೆ ಸ್ಪಷ್ಟೀಕರಣ ಕೊಡ್ತೀನಿ ಅಂತಾರೆ. ಈಗ ಅವ್ರು ಹೇಳಿದಾರೆ, ಅವರೇ ಹೇಳಿಕೆ ಕೊಟ್ಟರೆ ಅದಕ್ಕೆ ಉತ್ತಮವಾಗಿರ್ತದೆ.
ಅಲ್ಲ, ಪಿತೂರಿ ಷಡ್ಯಂತ್ರ ಅನ್ನುವಂಥ ಮಾತನ್ನು ಹೇಳಿದ್ರು ರಾಜಣ್ಣ ಅವರು.
ಹೇಳಿದಾರೆ ಅದು ಆಮ್ಯಾಗ ಅಂತ ಹೇಳಿದಾರೆ, ಅದ್ರ ಸೆಕೆಂಡ್ ಸ್ಟೇಜ್, ಅದು ಫಸ್ಟ್ ಸ್ಟೇಜ್ ಎಲ್ಲ ಅದು. ಈಗ ಮళ్ళీ ಡೆಲ್ಲಿಗೆ ಹೋಗ್ಬೇಕು, ಏನಾಗಿದೆ ಅವರು ಹೈಕಮಾಂಡ್ಗೆ ಕನ್ವಿನ್ಸ್ ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು.
ಸರ್, ರಾಜಣ್ಣ ಅವ್ರ ಹಿಂದೆ ಒಂದು ದೊಡ್ಡ ಸಮುದಾಯ ಇದೆ, ಸೀನಿಯಾರಿಟಿ ಇದೆ, ಅವ್ರನ್ನ ವಜಾ ಮಾಡಿದ ರೀತಿ ಸರಿ ಇಲ್ಲ ಅಂತ.
ಹಾಂ ನೋಡಿ, ಅದು ಈಗ ಆಗಿದೆ, ಇನ್ನು ಅದ್ರ ಬಗ್ಗೆ ವ್ಯಾಖ್ಯಾನ ಮಾಡಲಿಕ್ಕೆ ಹೇಳಲಿಕ್ಕೆ ಆಗೋಲ್ಲ. ಬಂದ ಮುಂದಿನ ದಿನಗಳಲ್ಲಿ ನೋಡೋಣ, ಅದ್ರ ಬಗ್ಗೆ ತಿಳಿ ಮಾಡ್ಲಿಕ್ಕೆ ಮೊದಲು ಪ್ರಯತ್ನ ಮಾಡೋಣ, ಏನಾಗಿದೆ ಮೊದಲು.
ಅಲ್ಲ ಸರ್, ಈಗ ನಾಗೇಂದ್ರ ಅವ್ರ ರಾಜೀನಾಮೆ ಆಯ್ತು, ಅದಾದ್ಮೇಲೆ ರಾಜಣ್ಣ ಅವ್ರದ್ದಾಯ್ತು, ಕೆಲವೊಂದ್ ಕಡೆ ವಾಲ್ಮೀಕಿ ಸಮುದಾಯಕ್ಕೆ ಹಿನ್ನಡೆ ಆಯ್ತು ಅಂತ
ಇಲ್ಲ ಇಲ್ಲ, ಅದು ಕಮಿಟಿ ವೈಸ್ ನೋಡ್ಲಿಕ್ಕೆ ಆಗೋಲ್ಲ, ಅಂತ ಘಟನೆಗಳಾಗಿದೆ, ಅದಕ್ಕಾಗಿ ಕೊಡ್ಲಿಕ್ಕೆ ಬಂತು. ಹೊರತಾಗಿ ಅವನ್ನ ಉದ್ದೇಶಪೂರ್ವಕವಾಗಿ ತೆಗೆಯುವಂಥ ಪ್ರಯತ್ನ ಯಾವುದಾದ್ರು ಕಾರಣಕ್ಕಾಗಿ ಆ ಸಂದರ್ಭ ತಕ್ಕಂಗೆ ಅದು ಆಕ್ಷನ್ ಆಗಿದೆ.
ಸಿಎಂ ಆಪ್ತರನ್ನ ಟಾರ್ಗೆಟ್ ಮಾಡ್ಲಾಗ್ತಿದ್ಯಾ?
ಇಲ್ಲ, ಅದನ್ನ ನೋಡ್ಬೇಕು, ಬಂದು ಹೇಳ್ತೀವಿ ಅಂತ ಹೇಳಲ್ಲ ಅವರೇ, ಮುಂದಿನ ದಿನಗಳಲ್ಲಿ ಹೇಳ್ತು ಅಂತ ಹೇಳ್ತಾರೆ. ಕಾದ್ ನೋಡೋಣ ಏನು ಹೇಳ್ತಾರೆ ಏನು ಮಾಡ್ತಾರೆ ಅಂತ.
ಅಲ್ಲ ಸರ್, ಅವರು ಬಹಿರಂಗವಾಗಿ ಸಿದ್ದರಾಮಯ್ಯನವ್ರ ಪರವಾಗಿ ಬ್ಯಾಟ್ ಬೀಸ್ತಾ ಇದ್ರು, ಮತ್ತೊಂದ್ ಕಡೆಯಾಗಿ ಹೆಚ್ಚುವರಿ ಉಪಮುಖ್ಯಮಂತ್ರಿ ಆಗ್ಬೇಕು, ಸತೀಶ್ ಜಾರಕಿಹೊಳಿ ಅವರು ಕೂಡ ಅರ್ಹರು ಅಂತ ಹೇಳ್ತಾ ಇದ್ರು. ಹೀಗಾಗಿ ಕೆಲವೊಂದ್ ಕಡೆ ಸಿದ್ದರಾಮಯ್ಯನವ್ರ ಆಪ್ತರ ಧ್ವನಿ ಅಡಗಿಸೋ ಪ್ರಯತ್ನ ನಡೀತಾ ಇದೆಯಾ ಅಂತ.
ನೋಡಿ, ರಾಜಕೀಯಲ್ಲೆಲ್ಲ ಇದ್ದೇ ಇರೋದು, ಇದೆಲ್ಲ ಸ್ವಾಭಾವಿಕ. ಇದನ್ನ ನೋಡೇನೆ ನಾವು ಹೆಜ್ಜೆ ಇಡ್ಬೇಕಂತ ಹೇಳಿದ್ವಿ ಹಿಂದೆ ಕೂಡ. ರಾಜಕೀಯದಲ್ಲಿ ಇದೆಲ್ಲ ಒಬ್ಬರ ಮೇಲೆ ಒಬ್ಬರದು ಇದ್ದೇ ಇರ್ತೈತೆ. ನಾವು ಹುಷಾರಾಗಿರ್ಬೇಕು ರಾಜಕೀಯಲ್ಲಿ. ಸೊ ಎಲ್ಲಿ ನಾವು ಸ್ವಲ್ಪ ಆಯ್ತಾಪಿದ್ರೆ ಇದು ಇಂಥ ಘಟನೆಗಳು ಆಗ್ತಾವ. ಎಲ್ಲ ರೀತಿಯಿಂದ ನಾವು ಬಿಗಿಯಾಗಿರ್ಬೇಕು ಅಷ್ಟೇ.
ಈಗ
ಎಸ್, KN Rajanna ಅವರ ರಾಜೀನಾಮೆ ಪ್ರಹಸನದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರಾಜಣ್ಣನವರು ರಾಜೀನಾಮೆ ಕೊಟ್ಟಿದ್ದಲ್ಲ, ಅವರನ್ನ ವಜಾ ಮಾಡಿದ್ದು ಅಂತ ರಾಜೀನಾಮೆಯನ್ನ ಕೇಳಿ ಪಡೆದುಕೊಂಡಿರುವಂಥದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಯಾವಾಗ ಹೈಕಮಾಂಡ್ ಖಡಕ್ ಸಂದೇಶವನ್ನ ರವಾನೆ ಮಾಡ್ತು CM ಸಿದ್ದರಾಮಯ್ಯನವರಿಗೆ, ಅವರಿಂದ ರಾಜೀನಾಮೆಯನ್ನ ಪಡೆದುಕೊಳ್ಳಿ ಅಂತ. ಹಾಗಾಗಿ ರಾಜೀನಾಮೆಯನ್ನ ಕೇಳಿ ಪಡ್ಕೊಂಡಿರುವಂಥ ವಿಚಾರ, ಇದನ್ನ ರಾಜೀನಾಮೆ ಅನ್ನುವುದಕ್ಕಿಂತ ವಜಾ ಮಾಡಲಾಯಿತು ಅಂತ ಬಹಳ ಗೌರವಯುತವಾಗಿ ವಜಾ ಮಾಡೋದಂದ್ರೆ ಬಹುಶಃ ಇದೇ ಇರಬೇಕು ಅಂತ ಭಾವಿಸ್ತೀನಿ. ಯಾಕೆಂದ್ರೆ ಇಲ್ಲಿ ರಾಜಣ್ಣ ರಾಜೀನಾಮೆ ಕೊಟ್ಟರು, ರಾಜಣ್ಣ ರಾಜೀನಾಮೆಯನ್ನ ಕೊಟ್ಟರು, ವಿಷಯ ಇರುವಂತಹದ್ದು ರಾಜೀನಾಮೆಯನ್ನ ಕೇಳಿ ಪಡೆದುಕೊಂಡಿರುವಂತಹದ್ದು. ರಾಜೀನಾಮೆ ಕೊಡುವ ಉದ್ದೇಶ ರಾಜಣ್ಣವರಿಗಿರಲಿಲ್ಲ. ಆದರೆ ಹೈಕಮಾಂಡ್ ಆದೇಶದ ಮೇರೆಗೆ ರಾಜಣ್ಣನವರಿಂದ ರಾಜೀನಾಮೆ ಪತ್ರವನ್ನ ಪಡೆದುಕೊಂಡಿದ್ದಾರೆ ಮುಖ್ಯಮಂತ್ರಿಯವರು. ಹಾಗಾಗಿ ಇದನ್ನ ವಜಾ ಅಂತಾನೆ ವ್ಯಾಖ್ಯಾನ ಮಾಡಬೇಕಾಗತ್ತೆ. ರಾಜಣ್ಣನವರನ್ನ ವಜಾ ಮಾಡಿರುವ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯ ರಾಜಕಾರಣದಲ್ಲಿ ಬಿಗ್ ಡೆವಲಪ್ಮೆಂಟ್ ಏನು ಅಂದ್ರೆ, ವಿರೋಧ ಪಕ್ಷಗಳು ಪಟ್ಟು ಹಿಡಿದಿವೆ ಸದನದಲ್ಲಿ. ಏನಿವತ್ತು ಎರಡನೇ ದಿನದ ಕಲಾಪ ಆರಂಭ ಆಗ್ತಾ ಇದ್ದ ಹಾಗೆ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಪಟ್ಟನ್ನ ಹಿಡಿದ್ರು, ಸಭಾಧ್ಯಕ್ಷರಿಗೆ ಮನವಿಯನ್ನ ಮಾಡಿದ್ರು. ಸಚಿವ ಸಂಪುಟ ಈ ಒಂದು ಸಂಪುಟದಿಂದ ರಾಜಣ್ಣನವರನ್ನ ವಜಾ ಮಾಡಲಾಗಿದೆ. ಕಾರಣ ಏನು ನಮಗೆ ಅದು ಗೊತ್ತಾಗಬೇಕು ವಿರೋಧ ಪಕ್ಷಕ್ಕೆ ಹಾಗೆ ರಾಜ್ಯದ ಜನತೆಗೆ. ಅಧಿವೇಶನ ನಡೀತಾ ಇರುವಂತಹ ಇಂಥ ಸಂದರ್ಭದಲ್ಲಿ ಏಕಾಏಕಿ ಒಬ್ಬ ಸಚಿವರಿಂದ ರಾಜೀನಾಮೆ ಪಡೆಯುವಂಥದ್ದು ಎಷ್ಟರ ಮಟ್ಟಿಗೆ ಸರಿ, ಮತ್ತೆ ಯಾವ ಕಾರಣ ಬೇಕಲ್ಲ. ಸೊ ಆ ಕಾರಣವನ್ನ ಕಾನೂನು ಸಚಿವರಿಂದ ನಮಗೆ ಒದಗಿಸಿ ಕೊಡಿ ಅಂತ ಇವತ್ತು ಸದನದಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಪಟ್ಟನ್ನ ಹಿಡಿದ್ರು. ನಿಮ್ಮದೇ ಸರ್ಕಾರ, ನಿಮ್ಮದೇ ಶಾಸಕ, ನಿಮ್ಮದೇ ಸಚಿವರು, ನೀವು ರಾಜೀನಾಮೆಯನ್ನು ಪಡ್ಕೊಂಡಿದ್ದೀರಿ, ಇದನ್ನು ಒಪ್ಕೋತೀವಿ. ಆದರೆ ಅವರು ರಾಜ್ಯದ ಸಚಿವರು, ಜನತೆಗೆ ಸಂಬಂಧಪಟ್ಟ ವಿಚಾರ ಇದು. ವಿರೋಧ ಪಕ್ಷವಾಗಿ ನಾವು ತಿಳಿದುಕೊಳ್ಳಬೇಕು, ನಮಗೆ ಅಧಿಕಾರ ಇದೆ ಕೇಳಲಿಕ್ಕೆ. ಹಾಗಾಗಿ ಅಧಿವೇಶನ ನಡೀತಾ ಇರುವ ಸಂದರ್ಭದಲ್ಲಿ ಈ ಥರದ ನಿರ್ಧಾರ ತೆಗೆದುಕೊಂಡಿರೋದ್ರಿಂದ ಮಾನ್ಯ ಸಭಾಧ್ಯಕ್ಷರೇ ನಮಗೆ ಕಾನೂನು ಸಚಿವರಿಂದ ಮಾಹಿತಿಯನ್ನ ಕೊಡಿಸಿ ಅಂತ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಒತ್ತಾಯ ಮಾಡಿದ್ರು. ಮತ್ತೊಂದು ಕಡೆ ನಾವು ನೋಡ್ತಾ ಇದ್ವಿ, ಕಾಂಗ್ರೆಸ್ನ ಹಿರಿಯ ಸಚಿವರುಗಳೇನಿದ್ದಾರೆ ಈ ಒಂದು ಸರ್ಕಾರದಲ್ಲಿ, ಎಚ್ ಸಿ ಮಹದೇವಪ್ಪ ಆಗಿರ್ಬೋದು, ಸತೀಶ್ ಜಾರಕಿಹೊಳಿ ಆಗಿರ್ಬೋದು, ಹಿರಿಯ ಸಚಿವರು ಅನ್ನೋದಕ್ಕಿಂತ ಬದಲಾಗಿ ಸಿದ್ದರಾಮಯ್ಯ ಬಣದ ಶಾಸಕರು, ಸಚಿವರು, ಪ್ರಭಾವಿ ಸಚಿವರು. ಎಚ್ ಸಿ ಮಹದೇವಪ್ಪ ಹೇಳ್ತಾ ಇದ್ರು, ರಾಜಣ್ಣ ಅವ್ರದ್ದು ಏನು ವಿಚಾರ ಆಗಿದೆ, ರಾಜೀನಾಮೆ ಪ್ರಹಸನ ಏನಾಗಿದೆ ನನಗೆ ಗೊತ್ತಿಲ್ಲ, ಕಾರಣ ಅವ್ರಿಗೆ ತುಂಬ ಹುಷಾರಿರ್ಲಿಲ್ವಂತೆ, ಮನೇಲಿದ್ರಂತೆ, ಹಾಗಾಗಿ ಏನು ಗೊತ್ತಾಗಿಲ್ವಂತೆ. ಆದರೆ ಒಂದು ಮಾತನ್ನ ಮಾತ್ರ ಭಾಳ ಸ್ಪಷ್ಟವಾಗಿ ಹೇಳಿದ್ರು, ಕಾಂಗ್ರೆಸ್ನಲ್ಲಿ ಹೈಕಮಾಂಡ್ ಯಾವುದೇ ನಿರ್ಧಾರವನ್ನು ತೆಗೆದುಕೊಂಡ್ರೆ ಅದನ್ನು ಪ್ರಶ್ನೆ ಮಾಡೋ ಹಾಗೆ ಇಲ್ಲ.
ಹೈಕಮಾಂಡ್ ನಿರ್ಧಾರ ಏನಿರುತ್ತೆ, ಆದೇಶ ಏನಿರುತ್ತೆ ಅದು ಫೈನಲ್ ಅನ್ನೋ ಮಾತನ್ನ ಎಚ್ ಸಿ ಮಹದೇವಪ್ಪ ಹೇಳಿದರು. ಜೊತೆಗೆ ಕಾಂಗ್ರೆಸ್ ಜನರ ಪರ ಅಂತೆ ಮತ್ತೆ ಪ್ರಜಾಪ್ರಭುತ್ವದ ಪರ ಅಂತೆ, ಈ ಮಾತನ್ನ ಕೂಡ ಹೇಳೋದನ್ನ ಮರೀಲಿಲ್ಲ ಎಚ್ ಸಿ ಮಹದೇವಪ್ಪ ಅವರು. ಇನ್ನು ಒಂದು ಹೆಜ್ಜೆ ಮುಂದೆ ಹೋಗಿ ಸತೀಶ್ ಜಾರಕಿಹೊಳಿ ಅವರು ರಾಜಣ್ಣ ಅವರಿಗೆ ಕಿವಿ ಮಾತನ್ನ ಹೇಳಿಬಿಟ್ರ ಅಂತ. ಯಾಕೆಂದ್ರೆ ಸತೀಶ್ ಜಾರಕಿಹೊಳಿ ಮಾತಾಡುತ್ತಿರುವಾಗ ಹೇಳ್ತಾ ಇದ್ರು, ರಾಜಕೀಯದಲ್ಲಿ ದುಶ್ಮನ್ಗಳು ಸಹಜ, ಹಾಗಾಗಿ ಏನಾದರೂ ಮಾತಾಡಬೇಕಾದ್ರೆ ನೋಡಿ ಮಾಡಿ ನಾವು ಮಾತಾಡಬೇಕು ಅನ್ನೋ ಮಾತನ್ನ ಸತೀಶ್ ಜಾರಕಿಹೊಳಿ ಅವರು ಕೆ.ಎನ್. ರಾಜಣ್ಣ ಅವರ ಕಿವಿಗೆ ತಲುಪಿಸಿದ್ದಾರೆ. ಅಂದರೆ ರಾಜಕಾರಣದಲ್ಲಿ ಮಾತನಾಡಬೇಕಾದ್ರೆ ದುಶ್ಮನ್ಗಳು ಜೊತೆನಲ್ಲೇ ಇರ್ತಾರೆ, ದೋಸ್ತಿಗಳೇ ದುಶ್ಮನ್ ಆಗಿಬಿಡ್ತಾರೆ ಅನ್ನುವಂತಹ ಮಾತನ್ನ ಬಹಳ ಇಂಡೈರೆಕ್ಟ್ ಆಗಿ ಸೂಚ್ಯವಾಗಿ ರಾಜಣ್ಣ ಅವರ ಗಮನಕ್ಕೆ ತಂದಿದ್ದಾರೆ ಸತೀಶ್ ಜಾರಕಿಹೊಳಿ ಅವರು. ಒಟ್ಟಾರೆ ಕೆ.ಎನ್. ರಾಜಣ್ಣ ಅವರ ರಾಜೀನಾಮೆ ಇವತ್ತು ರಾಜ್ಯ ರಾಜಕಾರಣದ ಮಟ್ಟದಲ್ಲಿ ದೊಡ್ಡ ಸುದ್ದಿ.